ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my channel. ನನ್ನ ಚಾನಲ್ ಚಾನಲ್ ನೇಮ್ ಬಂದು Poornima Ingalagi Queens beauty zoon ಅಂತ ಇದೆ. ನಮ್ಮ ಚಾನಲ್ ನಲ್ಲಿ ನಾನು ಬ್ಯೂಟಿ ಪಾರ್ಲರ್ ಕೋರ್ಸ್ ಸ್ಟಾರ್ಟ್ ಮಾಡಿದ್ದೀನಿ ಕನ್ನಡದಲ್ಲಿ. ಆಲ್ರೆಡಿ ಸಿಕ್ಸ್ ಕ್ಲಾಸಸ್ ನಾನು ಕಂಪ್ಲೀಟ್ ಮಾಡಿದ್ದೀನಿ. ಎವ್ರಿ ಸ್ಯಾಟರ್ಡೆ ಸಂಡೇ ನಾನು ಕ್ಲಾಸಸ್ ಕ್ಲಾಸ್ ವಿಡಿಯೋಸ್ ಏನಿದೆ ಅದನ್ನ ಸೆಂಡ್ ಮಾಡ್ತೀನಿ. ಈ ಸಿಕ್ಸ್ ವಿಡಿಯೋಸ್ ನಾನು ಆಲ್ರೆಡಿ ಸೆಂಡ್ ಮಾಡಿದ್ದೀನಿ. ಸಿಕ್ಸ್ ವಿಡಿಯೋಸ್ ನಲ್ಲಿ ನಾನು ಐಬ್ರೋ ಥ್ರೆಡ್ಡಿಂಗ್ ಥಿಯರಿ ಮತ್ತೆ ಪ್ರಾಕ್ಟಿಕಲ್, ವ್ಯಾಕ್ಸಿಂಗ್ ಥಿಯರಿ ಮತ್ತೆ ಪ್ರಾಕ್ಟಿಕಲ್, ಮತ್ತೆ ಲೆಗ್ಸ್ ವ್ಯಾಕ್ಸ್ ಮತ್ತೆ ಫೇಸ್ ವ್ಯಾಕ್ಸ್, ಈ ಸಿಕ್ಸ್ ಕ್ಲಾಸಸ್ ನಾನು ಅಪ್ಲೋಡ್ ಮಾಡಿದ್ದೀನಿ. ಆ, ಇನ್ನ ಯಾರಾದ್ರೂ ಆ- ಆ ವಿಡಿಯೋಸ್ ನೀವು ನೋಡಿಲ್ಲ ಅಂದ್ರೆ ಆ ವಿಡಿಯೋಸ್ ನೋಡ್ಕೊಂಡ್ ಬರ್ರಿ. ಯಾಕಂದ್ರೆ ಅದು ಅದ್ ನೋಡಿದ್ರೆ ನಿಮಗೆ ಕಂಟಿನ್ಯೂ ಆಗಿ ಅರ್ಥ ಆಗ್ತಾ ಹೋಗ್ತೈತಿ. ಒಂದೊಂದಾಗಿ ನೀಟಾಗಿ ನೋಡ್ತಾ ನೀವು ಹೋಗ್ಬೋದು. ಇನ್ನ ಆಲ್ರೆಡಿ ನೀವು ಯಾರು ಕಂಪ್ಲೀಟ್ ಮಾಡಿದ್ರೆ ಅದು ಮುಂದಿನ ವಿಡಿಯೋ ನೀವು ನೋಡ್ತಾ ಹೋಗ್ರಿ ಅಂತ ಹೇಳ್ತಾ ಇವತ್ತಿನ ಕ್ಲಾಸ್ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಗೇನೆ ನಮ್ಮ ಚಾನಲ್ ನಾನು ಮಾಡ್ತಾ ಇರೋ ವಿಡಿಯೋಸ್ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ಸಬ್ಸ್ಕ್ರೈಬ್ ಮಾಡಿ, ಆ, ಮತ್ತೆ ಕಮೆಂಟ್ ಮಾಡ್ರಿ ಅಂತ ಹೇಳ್ತಾ ಇವತ್ತಿನ ಕ್ಲಾಸ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಕ್ಲಾಸ್ ನಲ್ಲಿ ಬಂದು ನಾನು bleaching video, sorry, bleaching theory ಹೇಳ್ತಾ ಇದ್ದೀನಿ. ಬ್ಲೀಚಿಂಗ್ ಥಿಯರಿ ಇವತ್ತಿನ ಕ್ಲಾಸ್ ನಲ್ಲಿ, ಮತ್ತೆ ಮತ್ತೆ ನೆಕ್ಸ್ಟ್ ಕ್ಲಾಸ್ ನಲ್ಲಿ, ನಾಳೆ ಕ್ಲಾಸ್ ನಲ್ಲಿ ನಾನು, ಯಾಕಂದ್ರೆ ಸ್ಯಾಟರ್ಡೆ ಸಂಡೇ ಎರಡೇ ದಿನ ಅಷ್ಟೇ ಅಪ್ಲೋಡ್ ಮಾಡ್ತಾ ಇದ್ದೀನಲ್ಲ, ಹಾಗಾಗಿ ಸ- ಇವತ್ತಿಂದು ಸ್ಯಾಟರ್ಡೆ ಕ್ಲಾಸ್ ನಲ್ಲಿ ನಾನು ಬ್ಲೀಚಿಂಗ್ ಥಿಯರಿ ಹೇಳ್ತಾ ಇದ್ದೀನಿ. ಸಂಡೇ ಕ್ಲಾಸ್ ನಲ್ಲಿ ಬ್ಲೀಚಿಂಗ್ ಪ್ರಾಕ್ಟಿಕಲ್ ತೋರಿಸ್ತಾ ಇದ್ದೀನಿ. ಈ ಬ್ಲೀಚಿಂಗ್ ಥಿಯರಿಯಲ್ಲಿ ನಾನು ಪಾಯಿಂಟ್ ಟು ಪಾಯಿಂಟ್ ಒಂದೊಂದೇ point number one, point number two ಅಂತ ಹೇಳ್ತಾ ಹೋಗ್ತೀನಿ. ಯಾಕಂದ್ರೆ ಬರೆಯೋ ಬರ್ಕೊಂಡು ನೋಟ್ಸ್ ಮಾಡ್ಕೊಂಡವ್ರಿಗೆ ಕೂಡ ತುಂಬಾ ಹೆಲ್ಪ್ಫುಲ್ ಆಗುತ್ತೆ ಅಂತ ಹೇಳಿ. ಹ್ಮ್, ಹಾಗಾಗಿ ಬ್ಲೀಚಿಂಗ್ ನಲ್ಲಿ ಫಸ್ಟ್ ಪಾಯಿಂಟ್ ಬಂದು ಬ್ಲೀಚಿಂಗ್ ಅಂದ್ರೆ ಏನು ಅಂತಂದು. ಫಸ್ಟ್ ಪಾಯಿಂಟ್ ಬ್ಲೀಚಿಂಗ್ ಅಂದ್ರೆ ಏನು ಕ್ವಶನ್ ಒಂದು. ಆನ್ಸರ್ ಬಂದು ಬ್ಲೀಚಿಂಗ್ ಅಂದ್ರೆ ನಮ್ಮ ಬಾಡಿ ಒಳಗೆ ಇರುವಂತ ಹೇರ್ನ ಹೇರ್ ಕಲರ್ನ ಕನ್ವರ್ಟ್ ಅಂದ್ರೆ ಚೇಂಜ್ ಮಾಡುವಂತ ಒಂದು ವಿಧಾನ. ಅಂದ್ರೆ ನಾವು ಬ್ಲೀಚ್ ಹಾಕ್ಸಿ ಆಗಿದ ತಕ್ಷಣ ಏನಾಗ್ತೈತೆ ಅಂದ್ರೆ ನಮ್ಮ ಬಾಡಿ ಮೇಲೆ ಏನ್ ಹೇರ್ ಇರುತ್ತೆ, ಫೇಸ್ ಮೇಲಾಗ್ಲಿ ಲೆಗ್ಸ್ ಮೇಲಾಗ್ಲಿ, ಆ ಕೆಲವೊಬ್ರಿಗೆ ಆ, ತುಂಬಾ ಇರುತ್ತಲ್ಲ ಹೇರ್, ಆ ಹೇರ್ನೆಲ್ಲ ಬ್ರೌನ್ ಆಗಿ ಕನ್ವರ್ಟ್ ಮಾಡುತ್ತೆ. ಯಾಕಂದ್ರೆ ಅವರಿಗೆ ವ್ಯಾಕ್ಸಿಂಗ್ ಮಾಡಿಸೋದು ಇಷ್ಟ ಇರಂಗಿಲ್ಲ, ಮತ್ತೆ ಥ್ರೆಡ್ಡಿಂಗ್ ಮಾಡಿಸೋದು ಇಷ್ಟ ಇಷ್ಟ ಇರಂಗಿಲ್ಲ. ಆ ಟೈಮ್ ನಲ್ಲಿ ಅವರು ಬ್ಲೀಚ್ ಹಾಕ್ಲಿಕ್ಕೆ ಇಷ್ಟಪಡ್ತಾರೆ. ಹಂಗಾಗಿ ಬ್ಲೀಚಿಂಗ್ ಬ್ಲೀಚ್ ಅನ್ನೋದು ಹೇರ್ನ ಕಲರ್ ಚೇಂಜ್ ಮಾಡುವಂತ ಒಂದು ವಿಧಾನ. ಸೆಕೆಂಡ್ ಒನ್ ಬಂದು ಇದರಲ್ಲಿ ಬ್ಲೀಚ್ ಬಂದು ಇನ್ಸ್ಟೆಂಟ್ ಗ್ಲೋ ಕೊಡುತ್ತೆ, ಅವಾಗಿಂದ ಅವಾಗೆ ಗ್ಲೋ ಕೊಡುತ್ತೆ. ಇದು ಫಸ್ಟ್ ಪಾಯಿಂಟ್, ಬ್ಲೀಚಿಂಗ್ ನಲ್ಲಿ ಫಸ್ಟ್ ಪಾಯಿಂಟ್. ಸೆಕೆಂಡ್ ಪಾಯಿಂಟ್ ಬಂದು ಬ್ಲೀಚಿಂಗ್ ನಲ್ಲಿ ಎಷ್ಟು ಟೈಪ್ಸ್ ಅಂತ. ಬ್ಲೀಚಿಂಗ್ ನಲ್ಲಿ ಎಷ್ಟು ಟೈಪ್ಸ್ ಅನ್ನೋದು ಸೆಕೆಂಡ್ ಪಾಯಿಂಟ್. ಸೆಕೆಂಡ್ ಪಾಯಿಂಟ್ ನಲ್ಲಿ ಬ್ಲೀಚಿಂಗ್ ನಲ್ಲಿ ಬಂದು ಟೂ ಟೈಪ್ಸ್ ಇದೆ. ಮ್, ಒಂದು ಪೌಡರ್ ಬ್ಲೀಚು, ಎರಡನೇದು ಕ್ರೀಮ್ ಬ್ಲೀಚು. ಕ್ರೀಮ್ ಬ್ಲೀಚ್ ಬಂದು ಆ, ಆ, ನಾವು ಆಲ್ಮೋಸ್ಟ್ ಇವಾಗ ಪಾರ್ಲರ್ ನಲ್ಲೆಲ್ಲ ಅದನ್ನೇ ಯೂಸ್ ಮಾಡೋದು. ಪೌಡರ್ ಬ್ಲೀಚ್ ಅದು ತುಂಬಾ ಹಿಂದೆ ಯೂಸ್ ಮಾಡ್ತಿದ್ರು, ಬಟ್ ಇವಾಗ ಆ ವಿಧಾನ ಇಲ್ಲ. ಬಟ್ ಆದ್ರೂ ಅದನ್ನ ತಿಳ್ಕೊಬೇಕಾಗಿರೋದು ನಮ್ ಕೆಲಸ ಅಲ್ವಾ, ಹಂಗಾಗಿ ಅದನ್ನು ಕೂಡ ನಾನು ನಿಮ್ಗೆ ನಿಮಗೆ ಹೇಳ್- ಹೇಳ್ತಾ ಇದ್ದೀನಿ. ಫಸ್ಟ್ ಬಂದು ನಾವು ಕ್ರೀಮ್ ಬ್ಲೀಚ್ ನ ನೋಡೋಣ. ಕ್ರೀಮ್ ಬ್ಲೀಚ್ ನಾವು ಯಾವ ತರ ಯೂಸ್ ಮಾಡ್ತೀವಿ ನಮ್ಮ ಪಾರ್ಲರ್ ನಲ್ಲಿ ಅನ್ನೋದನ್ನ ನೋಡೋಣ. ಕ್ರೀಮ್ ಬ್ಲೀಚ್ ನಲ್ಲಿ ಇದ್ರ ಕ್ರೀಮ್ ಬ್ಲೀಚ್ ಕಿಟ್ ಬರುತ್ತೆ, ಡಬ್ಬ ಬರುತ್ತೆ. ಅದನ್ನ ನಾವು ಡೈರೆಕ್ಟ್ ಆಗಿ ನಾವು ಪ್ರಾಡಕ್ಟ್ ಎಲ್ಲಿಂದ ತಗೊಂತೇವೋ ಅಲ್ಲಿಂದ ನಾವು ತರಿಸ್ಕೊಂತೀವಿ. ಅದು ಡೈರೆಕ್ಟ್ ಆಗಿ ಬಂದ್ಬಿಟ್ಟಿರುತ್ತೆ ಡಬ್ಬ. ಅದರಲ್ಲಿ ಎರಡ್ ಟೈಪ್ ಇರುತ್ತೆ. ಆ ಡಬ್ಬದಲ್ಲಿ ಕ್ರೀಮ್ ಬ್ಲೀಚ್ ಬಾಕ್ಸ್ ನಲ್ಲಿ ಎರಡ್ ಟೈಪ್ ಇರುತ್ತೆ. ಒಂದು ಕ್ರೀಮ್ ಇರುತ್ತೆ, ಇನ್ನೊಂದು ಆಕ್ಟಿವೇಟರ್ ಇರುತ್ತೆ. ಆ ಆಕ್ಟಿವೇಟರ್ ನ ಕ್ರೀಮ್ ನ ಎರಡು ಮಿಕ್ಸ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡಿ ಅದಾದ್ಮೇಲೆ ಅಪ್ಲೈ ಮಾಡ್ಬೇಕಾಗುತ್ತೆ ನಾವು ಬ್ಲೀಚ್ ನ. ಇದು ಬಂದು ಸೆಕೆಂಡ್ ಪಾಯಿಂಟ್ ಪಾಯಿಂಟ್ ನಲ್ಲಿ ಹೇಳ್ತಾ ಇದ್ದೀನಿ ನಾನು. ಕ್ರೀಮ್ ಬ್ಲೀಚ್ ನಲ್ಲಿ ಸೆಕೆಂಡ್ ಪಾಯಿಂಟ್ ನಲ್ಲಿ ಬಂದು ಬ್ಲೀಚಿಂಗ್ ನಲ್ಲಿ ಟೂ ಟೈಪ್ಸ್ ಇರುತ್ತೆ. ಒಂದು cream bleach, second one powder bleach. ಇದು ಆಯ್ತು. ಇದಾದ್ಮೇಲೆ ಕ್ರೀಮ್ ಬ್ಲೀಚ್ ನ ಯಾವ ತರ ಯೂಸ್ ಮಾಡಬೇಕು ಅನ್ನೋದು ಸೆಕೆಂಡ್ ಪಾಯಿಂಟ್ ನಲ್ಲಿ ಥರ್ಡ್ ಸೆಕೆಂಡ್ ಸೆಕೆಂಡ್ ಪಾಯಿಂಟ್ ಇದು. ಹಾಗಾಗಿ ಕ್ರೀಮ್ ಬ್ಲೀಚ್ ನ ಬ್ಲೀಚ್ ಡಬ್ಬ ಬರುತ್ತೆ, ಆ ಡಬ್ಬದಲ್ಲಿ ಕ್ರೀಮ್ ಇರುತ್ತೆ, ಒಂದು ಆಕ್ಟಿವೇಟರ್ ಇರುತ್ತೆ. ಆಕ್ಟಿವೇಟರ್ ಅಂದ್ರೆ ಪೌಡರ್ ಇರುತ್ತೆ. ಆ ಪೌಡರ್ ನ ನಾವು ಅದು ಎರಡನ್ನು ಮಿಕ್ಸ್ ಮಾಡಿ ಅಪ್ಲೈ ಮಾಡಿ ಮಾಡಬೇಕು. ಅದು ನಮ್ಗ ಕ್ರೀಮ್ ಬ್ಲೀಚ್ ನಲ್ಲಿ ಬರುತ್ತೆ. ಈ ಪೌಡರ್ ನ ಮತ್ತೆ ಆಕ್ಟಿವೇಟರ್ ನ ಎಷ್ಟು ಅಪ್ಲೈ ಮಾಡಬೇಕು ಅನ್ನೋದು ಥರ್ಡ್ ಪಾಯಿಂಟ್. ಪೌಡರ್ ಮತ್ತೆ ಕ್ರೀಮ್ ನ ಎಷ್ಟು ಅಪ್ಲೈ ಮಾಡಬೇಕು ಅನ್ನೋದನ್ನ ಥರ್ಡ್ ಪಾಯಿಂಟ್. ಈ ಥರ್ಡ್ ಪಾಯಿಂಟ್ ನಲ್ಲಿ ಬಂದು ಈ ಪೌಡರ್ ಕ್ರೀಮ್ ಏನಿರುತ್ತಲ್ಲ, ಕ್ರೀಮ್ ನ ನಾವು ಒಂದ್ ಸ್ಪೂನ್ ತಗೊಂಡಿದೀವಿ ಅಂದ್ರೆ ಅದಕ್ಕ ಈ ತರ ಹಿಂಗ ಈ ಎರಡು ಬೆರಳಲ್ಲಿ ತಗೊಂಡು ಹಿಂಗ ಹಾಕಕ್ಕೆ ಚುಟಿಗೆ ಅಂತಾರೆ. ಈ ಚುಟಿಗೆ ಈ ಚುಟ್ಕಿಯಿಂದ ಎರಡ್ ಚುಟ್ಕಿ ಅಷ್ಟೇ ನಾವು ಆ ಪೌಡರ್ಗೆ ಹಾಕ್ತೀವಿ. ಒಂದು ಸ್ಪೂನ್ ಬ್ಲೀಚ್ ಬ್ಲೀಚಿಂಗ್ ಕ್ರೀಮಿಗೆ ಎರಡ್ ಚುಟ್ಕಿ ಅಷ್ಟೇ ನಾವು ಅದನ್ನ ತಗೊಂಡು ಹಾಕೋದು ಬ್ಲೀಚಿಂಗ್ ಇದನ್ನ ಕ್ರೀಮಿಗೆ ಹಾಕಿ ಅದನ್ನ ಚೆನ್ನಾಗಿ ಮಿಕ್ಸ್ ಮಾಡಿ ಅದೆಲ್ಲ ನೀಟಾಗಿ ಮಿಕ್ಸ್ ಆದ್ಮೇಲೆ ಆಮೇಲೆ ಅಪ್ಲಿಕೇಶನ್ ಮಾಡೋದು. ಇವಾಗ ನಾವು ಒಂದು ಸ್ಪೂನು ಕ್ರೀಮಿಗೆ ಒಂದ್ ಸ್ಪೂನು ಬ್ಲೀಚಿಂಗ್ ಕ್ರೀಮಿಗೆ ಎರಡು ಚುಟಿಗೆ ಅಷ್ಟು ನಾವು ಏನ್ ಹಾಕ್ತಿವಿ, ಆಕ್ಟಿವೇಟರ್ ಹಾಕ್ತಿವಿ. ಬಟ್ ಕ್ಲೈಂಟ್ಸ್ ಏನು ಕೆಲವೊಂದ್ ಟೈಮ್ ಜಾಸ್ತಿ ಬ್ರೌನ್ ಆಗ್ಬೇಕು ಅಂತ ಈಗ ನಾವು ನಾವು ಹಣ ಹಾಕಿದ್ರೆ ನಾರ್ಮಲ್ ಆಗಿ ನಮ್ಗೆ ಬ್ಲೀಚಿಂಗ್ ಎಷ್ಟು ಎಫೆಕ್ಟ್ ಬೇಕೋ ಅಷ್ಟು ಬರುತ್ತೆ. ಬಟ್ ಇನ್ನ ಜಾಸ್ತಿ ನಮಗೆ ಬ್ರೌನ್ ಬೇಕು ಅಂದಾಗ ಏನ್ ಮಾಡ್ಬೇಕು, ಇನ್ನೂ ಒಂದ್ ಚುಟಿಗೆ ಎಕ್ಸ್ಟ್ರಾ ನಾವು ಅದ್ರಲ್ಲಿ ಹಾಕ್ಬೋದು ಕ್ರೀಮ್ ಬ್ಲೀಚ್ ನಲ್ಲಿ. ಇದು ನಮ್ಗೆ ಕ್ರೀಮ್ ಬ್ಲೀಚ್ ಇಂದ ನಮ್ ಮೆಥಡ್ ಆಯ್ತು. ಇವಾಗ ಪೌಡರ್ ಬ್ಲೀಚ್ ಪೌಡರ್ ಬ್ಲೀಚ್ ಬಂದು ನಮಗೆ ಇದರಲ್ಲಿ ಇದನ್ನ ಯಾವ ತರ ಮಾಡ್ಬೇಕು ಅನ್ನೋದನ್ನ ನೋಡ್ಕೊಳ್ಳೋಣ. ಫಸ್ಟ್ ಪೌಡರ್ ಬ್ಲೀಚ್ ಬಂದು ಪೌಡರ್ ಬ್ಲೀಚ್ಗೆ ಒಂದ್ ಸ್ಪೂನ್ ಪೌಡರ್ ಬ್ಲೀಚ್ ತಗೋಬೇಕು ನಾವು. ಮತ್ತೆ ಸೆಕೆಂಡ್ ಒನ್ ಅಮೋನಿಯಾ ಅಂತ ಬರುತ್ತೆ. ಅಮೋನಿಯಾನ ನಾಲ್ಕ್ ಸ್ಪೂನ್ ತಗೋಬೇಕಾಗುತ್ತೆ. ನಾಲ್ಕ್ ಸ್ಪೂನ್ ಅಮೋನಿಯಾ, ಆ ನಾಲ್ಕರಿಂದ ಆರ್ ಸ್ಪೂನ್ ತಗೋಬೇಕಾಗುತ್ತೆ ಅಮೋನಿಯಾನ. ಮತ್ತೆ ಥರ್ಡ್ ಬಂದು ಹೈಡ್ರೋಜನ್. ಹೈಡ್ರೋಜನ್ ಅದು ಪೇಸ್ಟ್ ಮಿಕ್ಸ್ ಮಾಡ್ಲಿಕ್ಕೆ ಎಷ್ಟು ಬೇಕೋ ಅಷ್ಟು ಹೈಡ್ರೋಜನ್ ತಗೋಬೇಕು. ಮತ್ತೆ ಅದರಲ್ಲಿ ಒಂದ್ ಸ್ವಲ್ಪ ಡೆಟಾಲ್ ಇಲ್ಲಾಂದ್ರೆ ಒಂದ್ ಸ್ವಲ್ಪ ಸೆವ್ಲಾನ್ ಹಾಕ್ಬೇಕು. ಯಾಕಂದ್ರೆ ಯಾವ್ದೇ ಸೈಡ್ ಎಫೆಕ್ಟ್ ಇರಿಟೇಷನ್ ಆ ತರ ಏನೂ ಆಗ್ಬಾರ್ದು ಅಂತ ಹೇಳಿ ಅದನ್ನ ಹಾಕ್ಬೇಕು. ಅದನ್ನ ಹಾಕಿ ನೀಟಾಗಿ ಮಿಕ್ಸ್ ಮಾಡಿ ಅದಾದ್ಮೇಲೆ ನಾವು ಅಪ್ಲಿಕೇಶನ್ ಮಾಡುದು ಪೌಡರ್ ಬ್ಲೀಚ್ ನಲ್ಲಿ. ಬಟ್ ಇವಾಗ ಯಾರು ಪೌಡರ್ ಬ್ಲೀಚ್ ಮಾಡಂಗಿಲ್ಲ, ಆಲ್ಮೋಸ್ಟ್ ಎಲ್ಲಾರು ಕ್ರೀಮ್ ಬ್ಲೀಚೇ ಮಾಡೋದು. ಇದನ್ನ ನಾವು ತಿಳ್ಕೊಬೇಕಾಗಿರೋದು ನಮ್ ಕರ್ತವ್ಯ.
ಆ, ನಾವು ಬ್ಯೂಟಿಷಿಯನ್ ಅಂದ್ರೆ ನಮಗಿದು ಗೊತ್ತಾ ಗೊತ್ತಿರ್ಬೇಕಾಗಿರೋದು ನಮ್ದು ಕೆಲಸ. ಹಾಗಾಗಿ ಇದನ್ನ ನಾನು ನಿಮಗೆ ಹೇಳ್ತಾ ಇದ್ದೀನಿ. ಪೌಡರ್ ಬ್ಲೀಚ್ ಇದು ಆಯ್ತು. ಇನ್ನ ಬ್ಲೀಚಿಂಗ್ ನ ಇವಾಗ ನಾವು ಟೋಟಲ್ ಆಗಿ ನಮಗೆ three to four points complete ಮಾಡಿದ್ವಿ. ಫಸ್ಟ್ ಬಂದು ಬ್ಲೀಚಿಂಗ್ ಅಂದ್ರೆ ಏನು ಅನ್ನೋದು, ಸೆಕೆಂಡ್ ಬಂದ್ರು ಬ್ಲೀಚ್ ನಲ್ಲಿ ಎಷ್ಟು ಟೈಪ್ಸ್ ಅನ್ನೋದು, ಆಮೇಲೆ ಅದರಲ್ಲಿ ಕ್ರೀಮ್ ಬ್ಲೀಚು ಮತ್ತೆ ಪೌಡರ್ ಬ್ಲೀಚು, ಕ್ರೀಮ್ ಬ್ಲೀಚ್ ಯಾವ ತರ ಮಾಡೋದು ಮತ್ತೆ ಪೌಡರ್ ಬ್ಲೀಚ್ ಯಾವ ತರ ಮಾಡೋದು ಅನ್ನೋದನ್ನ ನೋಡ್ಕೊಂಡ್ವಿ. ಇವಾಗ ನೆಕ್ಸ್ಟ್ ಪಾಯಿಂಟ್ ಬಂದು ನಮಗೆ ಫಿಫ್ತ್ ಪಾಯಿಂಟ್. ಫಿಫ್ತ್ ಪಾಯಿಂಟ್ ನಲ್ಲಿ ಬ್ಲೀಚಿಂಗ್ ಬ್ಲೀಚಿಂಗ್ ಅಂದ್ರೆ ನಮ್ಮ ಬಾಡಿ ಮೇಲೆ ಯಾವ್ಯಾವ ಪಾಯಿಂಟ್ ನಲ್ಲಿ ಹಾಕ್ಬೇಕು ಅನ್ನೋದು, ಇದು ಫಿಫ್ತ್ ಪಾಯಿಂಟ್. ಈ ಪಾಯಿಂಟ್ ಪಾಯಿಂಟ್ ನಲ್ಲಿ ಇದರ ಆನ್ಸರ್ ಬಂದು ನಾವು ಫುಲ್ ಬಾಡಿ ಹಾಕ್ಬೋದು ಬ್ಲೀಚಿಂಗ್ ನ. ಆ ಬರೇ ಹ್ಯಾಂಡ್ಸು, ಬರೇ ಲೆಗ್ಸ್, ಬರೇ ಏನ್ ಫೇಸ್ ಆ ತರ ಅಂತಲ್ಲ, ಫುಲ್ ಬಾಡಿ ನಾವು ಬ್ಲೀಚ್ ನ ಹಾಕ್ಬೋದು. ಇನ್ನು ಇನ್ನು ಬ್ಲೀಚಿಂಗ್ ಮಾಡುವಾಗ ನಾವು ಯಾವ ತರ ನಾವು ಪ್ರಿಕಾಷನ್ಸ್ ತಗೋಬೇಕು ಅನ್ನೋದನ್ನ ನೋಡ್ಕೊಳ್ಳೋಣ. ಫಸ್ಟ್ ಪಾಯಿಂಟ್ ಬಂದು ಬ್ಲೀಚಿಂಗ್ ಮಾಡುವಾಗ ಆಕ್ಟಿವೇಟರ್ ಏನಿರುತ್ತೆ, ಆಕ್ಟಿವೇಟರ್ ಹೇಳಿದ್ನಲ್ಲ, ಚಿಟಿಗಿ ಇಷ್ಟೇ ಚುಟುಗಿ ತಗೊಂಡು ಇದೇ ತರ ಹಾಕ್ಬೇಕು ಅನ್ನೋದು. ಚುಟುಗಿ ಅಂದ್ರೆ ಇದೆ ಎರಡು ಎರಡು ಫಿಂಗರ್ಸ್ ನಲ್ಲಿ ನಾವು ಈ ತರ ತಗೊಂಡಾಗ ಎಷ್ಟು ಪಿಂಚ್ ಬರುತ್ತೋ ಅಷ್ಟನ್ನ ನಾವು ಎರಡ್ ಟೈಮ್ ಅಷ್ಟೇ ನಾವು ಒಂದು ಸ್ಪೂನ್ ಕ್ರೀಮ್ಗೆ ನಾವು ಹಾಕ್ಬೇಕು, ಮಿಕ್ಸ್ ಮಾಡ್ಬೇಕು, ಅಪ್ಲೈ ಮಾಡ್ಬೇಕು. ಇನ್ನ ಜಾಸ್ತಿ ಯಾರಿಗಾದ್ರೂ ಬ್ರೌನ್ ಬೇಕು ಅಂದ್ರೆ ನಾವು ಇನ್ನೊಂದ್ ಇನ್ನೊಂದ್ ಚುಟಿಗೆ ಅಷ್ಟೇ ನಾವು ಹಾಕ್ಬೇಕು, ಅದಕ್ಕಿಂತ ಜಾಸ್ತಿ ನಾವು ಆಕ್ಟಿವೇಟರ್ ಹಾಕಬಾರ್ದು. ಯಾಕಂದ್ರೆ ಆಕ್ಟಿವೇಟರ್ ಜಾಸ್ತಿ ಹಾಕೋದ್ರಿಂದ ಸ್ಕಿನ್ ಮೇಲೆ ರ್ಯಾಷಸ್ ರ್ಯಾಷಸ್ ಬರುತ್ತೆ, ಪಿಂಪಲ್ಸ್ ಬರುತ್ತೆ, ಸ್ಕಿನ್ ಬರ್ನ್ ಆಗುತ್ತೆ, ಇದು ಎಲ್ಲದೂ ಇರುತ್ತೆ. ಹಾಗಾಗಿ ಅಷ್ಟೇ ಹಾಕ್ಬೇಕು. ಆಮೇಲೆ ಇದರಲ್ಲಿ ಬಂದು ನಾವು ಬ್ಲೀಚ್ ನ ಜಾಸ್ತಿ ಬಳಸಬಾರ್ದು. ಜಾಸ್ತಿ ಅಂದ್ರೆ fifteen days once, monthly once ಆತರ ಹಾಕ್ಬಾರ್ದು. ಒಂದ್ಸತಿ ನಾವು ಬ್ಲೀಚ್ ಹಾಕಿವಿ ಅಂದ್ರೆ ಒಂದು ತ್ರೀ ಮಂತ್ಸ್ ಅದು ನಾವು ಅದಕ್ಕೆ ಗ್ಯಾಪ್ ಕೊಡ್ಬೇಕು. ಯಾಕಂದ್ರೆ ಬ್ಲೀಚ್ ಅಂದ್ರೆ ಸ್ವಲ್ಪ ಸೈಡ್ ಎಫೆಕ್ಟ್ಸ್ ಜಾಸ್ತಿ ಇರ್ತಾವು. ಬ್ಲೀಚ್ ಅಂದ್ರೇನೆ ಮತ್ತೆ ಕೆಮಿಕಲ್, ಹಂಗಾಗಿ ನಮಗೆ ಅದು ಗೊತ್ತಿರುತ್ತೆ ಅಂದಾಗ ನಾವು ಕ್ಲೈಂಟ್ಸ್ ಗೆ ತಿಳಿಸಿ ಹೇಳೋ ಕೆಲಸ ನಮ್ದಿರುತ್ತೆ. ಆ ಇದ್ರಲ್ಲಿ ನಾವು ಬಿಸ್ನೆಸ್ ಮಾಡೋದಷ್ಟೇ ನಮ್ದು ಕರ್ತವ್ಯ ಅಲ್ಲ, ನಾವು ನಮ್ ಕ್ಲೈಂಟ್ಸ್ ಏನಿರ್ತಾರ ಅವ್ರನ್ನ ಸ್ಕಿನ್ ನಮ್ಮ ನಂಬ್ಕೊಂಡ್ ಬಂದಿರ್ತಾರಂದ್ರೆ ಅವ್ರ ಸ್ಕಿನ್ ಗೆ ಕೇರ್ ಮಾಡೋದು ನಮ್ ಕೆಲ್ಸ ಕರ್ತವ್ಯ ಆಗಿರ್ತೈತಿ. ಯಾಕಂದ್ರೆ ಒನ್ ಟೈಮ್ ನಾವು ಮಾಡಿ ಬಿಡೋ ಅಂತದಲ್ಲ, ಅವ್ರು ಮತ್ತೆ ನಮ್ ಟೈಮ್ ನಮಗೆ ನಮ್ಮನ್ನ ನಂಬ್ಕೊಂಡ್ ನಮಗ್ ನಮ್ ಕಡೆ ಬರ್ತಾ ಇರ್ಬೇಕಲ್ವಾ. ಹಂಗಾಗಿ ನಾವು ಬ್ಲೀಚ್ ಅಂದ್ರೇನೆ ಒಂದ್ ಸ್ವಲ್ಪ ಕೆಮಿಕಲ್ ಇರುತ್ತೆ, ಹಂಗಾಗಿ ಸ್ಕಿನ್ಗೆ ನಾವು ಹಾಕ್ತಿವಿ ಅಂದ್ರೆ ಸ್ವಲ್ಪ ಕೇರ್ಫುಲ್ ಆಗಿ ಹಾಕ್ಬೇಕು. ಆಮೇಲೆ ನಾವು ಅದನ್ನ ತಿಳಿಸಿ ಹೇಳ್ಬೇಕು ಕ್ಲೈಂಟ್ಸ್ ಗೆ, ಈ ಬ್ಲೀಚ್ ಅಂದ್ರೆ ಈ ತರ ಇರುತ್ತೆ, ಆ ಅದಕ್ಕೆ ಇಷ್ಟು ತಿಂಗಳಿಗೊಂದು ಹಾಕೋಬೇಕು, ಮತ್ತೆ ಮತ್ತೆ ಹಾಕೋಬಾರ್ದು ಅಂತಂದ ಹೇಳಿ ನಾವು ತಿಳಿಸಿ ಹೇಳ್ಬೇಕು. ಆಮೇಲೆ ಬ್ಲೀಚ್ ಹಾಕೋದ್ರಕ್ಕಿಂತ ಮೊದಲು ಇವಾಗ ಯಾರಾದ್ರೂ ಫಸ್ಟ್ ಟೈಮ್ ಬಂದಿದ್ದಾರೆ, ಬ್ಲೀಚ್ ಬಂದಿದ್ದಾರೆ ಕ್ಲೈಂಟು, ಅವ್ರು ನಮಗೆ ಬ್ಲೀಚ್ ಹಾಕು ಅಂತಂದು ಹೇಳ್ತಾ ಇದ್ದಾರೆ. ಅವಾಗ ನಾವು ಅವರಿಗೆ ಕೇಳ್ಬೇಕು, ಇದೇ ಫಸ್ಟ್ ಟೈಮ್ ಮೊದ್ಲೇ ಏನಾದ್ರೂ ಹಾಕಿಸ್ಕೊಂಡಿದ್ದೀರಾ ಬ್ಲೀಚ್ ಅಂತ ಕೇಳ್ಬೇಕು. ಇಲ್ಲ ಆಲ್ರೆಡಿ ನಾನು ಹಾಕಿಸ್ಕೊಂಡಿದ್ದೀನಿ, ನನ್ನ ಸ್ಕಿನ್ಗೆ ಆತರ ಏನು ರ್ಯಾಷಸ್ ಏನು ಬಂದಿಲ್ಲ ಅಂದ್ರೆ ನಾವು ಕಂಪಲ್ಸರಿ ಹಾಕ್ಬೋದು, ಅದರಿಂದ ನಮಗೇನು ಸಮಸ್ಯೆ ಇರಂಗಿಲ್ಲ. ಬಟ್ ಫಸ್ಟ್ ಟೈಮ್ ನಮಗೆ ನಮ್ ಕಡೆ ಬಂದಿದ್ದಾರೆ ಕ್ಲೈಂಟ್ಸ್, ಬ್ಲೀಚ್ ಹಾಕ್ಲಿಕ್ಕೆ ಕೇಳ್ತಿದ್ದಾರೆ. ಅವಾಗ ನಾವು ಅದನ್ನ ಟೆಸ್ಟ್ ಮಾಡ್ಬೇಕು. ಬ್ಲೀಚ್ ಹಾಕಿದ್ರೆ ಇವ್ರ ಸ್ಕಿನ್ ಸೂಟ್ ಆಗುತ್ತಾ ಇಲ್ಲ ಅನ್ನೋದನ್ನ ನಾವು ಟೆಸ್ಟ್ ಮಾಡ್ಬೇಕು. ಈ ಟೆಸ್ಟ್ ಯಾವ ತರ ಮಾಡ್ಬೇಕಪ್ಪ ಅಂದ್ರೆ, ಫಸ್ಟ್ ಒಂಚೂರು ಕ್ರೀಮು ಮತ್ತೆ ಒಂಚೂರು ಆಕ್ಟಿವೇಟರ್ ತಗೋಬೇಕು. ತಗೊಂಡು ನೀಟಾಗಿ ಮಿಕ್ಸ್ ಮಾಡ್ಬೇಕು. ಅದೇ ಒಂದ್ ಒಂದ್ ಅರ್ಧ ಸ್ಪೂನು, ಒಂದ್ ಒಂದ್ ಕಾಲ್ ಸ್ಪೂನು ಒಂಚೂರು ಕ್ರೀಮ್ ತಗೊಂಡು ಅದಕ್ಕೆ ಒಂದ್ ಚುಟಿಗೆ ಅಂದ್ಮೇಲೆ ಅದಕ್ಕಿಂತ ಒಂಚೂರು ಕಡಿಮೆನೆ ಆಕ್ಟಿವೇಟರ್ ಹಾಕ್ಬೇಕು. ಅದನ್ನ ನೀಟಾಗಿ ಮಿಕ್ಸ್ ಮಾಡ್ಬೇಕು. ಮಿಕ್ಸ್ ಮಾಡಿ ಅವ್ರ ಕೈ ಮೇಲೆ ನಾವು ಹಾಕ್ಬೇಕು. ಕೈ ಮೇಲೆ ಹಾಕಿ ಒಂದು ಟೆನ್ ಟು ಫಿಫ್ಟೀನ್ ಮಿನಿಟ್ಸ್ ವರೆಗೂ ಅದನ್ನ ಹಂಗೆ ಬಿಡ್ಬೇಕು. ಹಂಗೆ ಬಿಟ್ಟಾಗ ಅವರಿಗೆ ಒಂದ್ ಸ್ವಲ್ಪ ನಾರ್ಮಲ್ ಆಗಿ ಈಚಿಂಗ್ ಆಗ್ತಾ ಇದೆ ಅಂದ್ರೆ ಬ್ಲೀಚಿಂಗ್ ನಲ್ಲಿ ಆಲ್ಮೋಸ್ಟ್ ಎಲ್ಲರಿಗೂ ಈಚಿಂಗ್ ಆಗುತ್ತೆ. ಫಸ್ಟ್ ಒಂದ್ two to five five minutes ವರೆಗೂ ಒಂದ್ ಸ್ವಲ್ಪ ಈಚಿಂಗ್ ಆಗ್ತಾ ಇರುತ್ತೆ ಅವರಿಗೆ. ಆ ಅದಕ್ಕಿಂತ ಜಾಸ್ತಿ ಅವ್ರು ಈಚಿಂಗ್ ಆಗ್ತಾ ಇದೆ ಮತ್ತೆ ಬರ್ನ್ ಆಗೋ ಆ ತರ ಅನ್ನಿಸ್ತಾ ಇದೆ ಅಂದ್ರೆ ಅವಾಗ ನಾವು ಅವ್ರ ಸ್ಕಿನ್ಗೆ ಬ್ಲೀಚ್ ಹಾಕ್ಬಾರ್ದು. ಅವರಿಗೆ ಹೇಳ್ಬೇಕು, ಇಲ್ಲ ನಿಮ್ ಸ್ಕಿನ್ ಸೂಟ್ ಆಗ್ತಾ ಇಲ್ಲ, ನೀವು ಬ್ಲೀಚ್ ಹಾಕಿಸ್ಕೋಬೇಡ್ರಿ ಅಂತ ಹೇಳ್ಬೇಕು. ಇಲ್ಲ ಏನೂ ಆಗಿಲ್ಲ, ನಾರ್ಮಲ್ ಆಗಿದೆ ಅಂದ್ರೆ ಅವಾಗ ನಾವು ಬ್ಲೀಚ್ ಹಾಕ್ಬೋದು. ಮತ್ತೆ ಬ್ಲೀಚ್ ಹಾಕಿದಾದ್ಮೇಲೆ ಅವರಿಗೆ ನಾವು ಹೇಳ್ಬೇಕು, ಎವ್ರಿ ಒನ್ ಟೈಮ್ ನೀವು ಬ್ಲೀಚ್ ಹಾಕಿದ್ರೆ ಅಂದ್ರೆ ಎವ್ರಿ ತ್ರೀ ಟೈಮ್ಸ್ ನೀವು ಅದಕ್ಕೆ ವೇಟ್ ಮಾಡ್ಬೇಕು. ತ್ರೀ ಟೈಮ್ಸ್ ವರೆಗೂ ಟೈಮ್ ಕೊಡ್ಬೇಕು. ಮತ್ತೆ ಮತ್ತೆ ಬ್ಲೀಚ್ ಹಾಕೋದ್ರಿಂದ ನಮ್ ಸ್ಕಿನ್ ಡ್ರೈ ಆಗುತ್ತೆ, ಸೆನ್ಸಿಟಿವ್ ಜಾಸ್ತಿ ಆಗುತ್ತೆ, ರೆಡ್ನೆಸ್ ಬರುತ್ತೆ, ಮತ್ತೆ ಮಾರ್ಕ್ಸ್ ಎಲ್ಲ ಹಂಗೆ ಉಳಿತೆ, ಬರ್ನ್ ಆಗ್ಬಿಡುತ್ತೆ ಸ್ಕಿನ್, ಮಾರ್ಕ್ಸ್ ಎಲ್ಲ ಹಂಗೆ ಉಳಿದ್ಬಿಡುತ್ತೆ. ಹಂಗಾಗಿ ಇದನ್ನೆಲ್ಲ ನಾವು ಪ್ರಿಕಾಷನ್ಸ್ ತಗೋಬೇಕಾಗಿರೋದು ನಮ್ ಕರ್ತವ್ಯ. ಇಲ್ಲಿಗೆ ನಮ್ದು ಬ್ಲೀಚಿಂಗ್ ಥಿಯರಿ ಕಂಪ್ಲೀಟ್ ಆಯ್ತು. ನೆಕ್ಸ್ಟ್ ನಾನು ನೆಕ್ಸ್ಟ್ ಕ್ಲಾಸ್ ನಲ್ಲಿ ನಾನು ನಿಮಗೆ ಬ್ಲೀಚಿಂಗ್ ಪ್ರಾಕ್ಟಿಕಲ್ ಆಗಿ ತೋರಿಸ್ತೇನೆ. ಯಾವ ತರ ಟೆಸ್ಟ್ ಮಾಡಬೇಕು, ಅದನ್ನ ಯಾವ ತರ ಹಾಕ್ಬೇಕು ಅಂತ ಅದನ್ನು ಕೂಡ ನಾನು ಪ್ರಾಕ್ಟಿಕಲ್ ಆಗಿ ತೋರಿಸ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ಇಲ್ಲಿ ಕಂಪ್ಲೀಟ್ ಆಗ್ತಾ ಇದೆ. ಇನ್ನ ಯಾರೆಲ್ಲ ನಮ್ಮ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡಿ, ಮತ್ತೆ ಕಮೆಂಟ್ ಮಾಡ್ರಿ. ಮತ್ತೆ ಹಾಗೆ ಹಿಂದಿನ ವಿಡಿಯೋಸ್ ಇಂದ ಯಾರು ನೋಡಿಲ್ಲ, ಈ ವಿಡಿಯೋ ಕಂಪ್ಲೀಟ್ ಆಗಿದ ತಕ್ಷಣ ಆ ವಿಡಿಯೋ ನೋಡ್ಬರ್ರಿ. ನಮ್ ಚಾನೆಲ್ ನೇಮ್ ಬಂದು Poornima Ingalagi Queens beauty zone ಅಂತ ಇದೆ. ಅದರಲ್ಲಿ ನಾನು ಫುಲ್ ಡೀಟೇಲ್ ಆಗಿ eyebrow threading theory practical, waxing theory practical, ಮತ್ತೆ ಲೆಗ್ಸ್ ಲೆಗ್ಸ್ ವ್ಯಾಕ್ಸ್ ಮತ್ತೆ ಫೇಸ್ ವ್ಯಾಕ್ಸ್, ನಾವು ಯಾವ ತರ ಸ್ಕಿನ್ ಟೈಟ್ ಆಗಿ ಇಟ್ಕೋಬೇಕು, ಯಾವ ತರ ರೂಟ್ ನ ಚೆಕ್ ಮಾಡ್ಕೋಬೇಕು, ವ್ಯಾಕ್ಸಿಂಗ್ ಎಷ್ಟು ಬಿಸಿ ಮಾಡ್ಕೋಬೇಕು, ಸ್ಟ್ರಿಪ್ಸ್ ಯಾವ ತರ ಹಾಕಬೇಕು, ಪ್ರತಿಯೊಂದು ಕಂಪ್ಲೀಟ್ ಆಗಿ ನೀಟಾಗಿ ಹೇಳ್ಕೊಟ್ಟಿದ್ದೀನಿ. ಹಂಗೆ ಐಬ್ರೋದು ಕೂಡ ಅಷ್ಟೇ, ಥ್ರೆಡ್ ಯಾವ ತರ ಇಟ್ಕೋಬೇಕು, ಯಾವ ತರ ಥ್ರೆಡ್ ತಗೋಬೇಕು, ಯಾವ್ದು ಥ್ರೆಡ್ ಬ್ರ್ಯಾಂಡ್ ತಗೋಬೇಕು, ಅದನ್ನ ಯಾವ್ದ್ರ ಮೇಲೆ ಪ್ರಾಕ್ಟೀಸ್ ಮಾಡ್ಬೇಕು, ಇದನ್ನೆಲ್ಲ ಕಂಪ್ಲೀಟ್ ಆಗಿ ನಾನು ಆ ವಿಡಿಯೋಸ್ ನಲ್ಲಿ ಹೇಳ್ಕೊಟ್ಟಿದ್ದೀನಿ. ಹಾಗಾಗಿ ಇದನ್ನ ಆಗಿದ ತಕ್ಷಣ, ಇದನ್ನ ನೋಡಿದ ತಕ್ಷಣ ನಿಮ್ಗೆ ನೀವು ಅದನ್ನ ಸರ್ಚ್ ಮಾಡಿ ಅದನ್ನ ನೋಡಿದ್ರೆ ನಿಮಗೆ ತುಂಬಾ ಹೆಲ್ಪ್ಫುಲ್ ಆಗ್ತೈತಿ. ಆ ಮತ್ತೆ ಯಾಕಂದ್ರೆ ಒಂದೊಂದಾಗಿ ಕಂಪ್ಲೀಟ್ ಆಗಿ ನೋಡ್ತಾ ಹೋದ್ರೆ, ಒಂದು ಸೈಡ್ ಇಂದ ನೀಟಾಗಿ ನಾವು ಕಲಿ ಕಲಿತಾ ಹೋದ್ರೆ ಕನ್ಫ್ಯೂಷನ್ಸ್ ಇರಂಗಿಲ್ಲ, ಮತ್ತೆ ನಾವು ಕಲಿಯೋದ್ರಲ್ಲಿ ಹೆಚ್ಚು ಕಡಿಮೆ ಆಗಂಗಿಲ್ಲ. ಹಂಗಾಗಿ ನೋಡಿದ್ರೆ ಚೆನ್ನಾಗಿ ನೀವು ಅರ್ಥ ಮಾಡ್ಕೊಂತೀರಿ ಅಂತ ಹೇಳ್ತಾ ಇವತ್ತಿನ ಕ್ಲಾಸ್ ನಾನು ಕಂಪ್ಲೀಟ್ ಮಾಡ್ತಾ ಇದ್ದೀನಿ. ಲೈಕ್ ಮಾಡ್ರಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ರಿ ಅಂತ ಹೇಳ್ತಾ ಇವತ್ತಿನ ಕ್ಲಾಸಿಗೆ thank you so much.